ಎಲ್ಲ ವೀಕ್ಷಕರಿಗೂ ನ್ಯೂಸ್ 24 ಕನ್ನಡ ಚಾನೆಲ್ಗೆ ಸ್ವಾಗತ. ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದಲ್ಲಿ ಬರುವ ಕುಸ್ನೂರ್ ಹಾಗೂ ಪಟ್ವಾದ್ ತಾಂಡಾದಲ್ಲಿ ಸರಿಸುಮಾರು 2 ಕೋಟಿ 10 ಲಕ್ಷ ರೂಪಾಯಿ ಕಾಮಗಾರಿಗೆ ಶಾಸಕ ಬಸವರಾಜ್ ಮತ್ತಿಮೂಡ್ ಅವರು ಚಾಲನೆ ನೀಡಿದರು. ಕುಸ್ನೂರ್ ಹಾಗೂ ಪಟ್ವಾದ್ ಗ್ರಾಮದಲ್ಲಿ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಉದ್ಘಾಟನಾ ಸಮಾರಂಭ ಹಾಗೂ ಕಲ್ಲಾಲಿಂಗೇಶ್ವರ ದೇವಸ್ಥಾನ ಉನ್ನತೀಕರಣ ಹಾಗೂ 10 ಲಕ್ಷ ರೂಪಾಯಿ ವಿವಿಧ ಕಾಮಗಾರಿಗಳ ಉದ್ಘಾಟನಾ ಮಾಡಿ, ತದನಂತರ ಪಟ್ವಾದ್ ತಾಂಡಾದಲ್ಲಿ 2 ಕೋಟಿ ರೂಪಾಯಿಯ ಸಿಸಿ ರಸ್ತೆ ಹಾಗೂ ವಿವಿಧ ಕಾಮಗಾರಿ ಉದ್ಘಾಟನೆ ಮಾಡಿ ಮಾತನಾಡಿದ ಶಾಸಕ ಬಸವರಾಜ್ ಮತ್ತಿಮೂಡ್ ಅವರು, ನಮ್ಮ ದೇಶದಲ್ಲಿ ಜನರು ಸದೃಢವಾಗಿ ಇರಬೇಕು ಎಂದರೆ ಬಿಜೆಪಿ ಸರ್ಕಾರ ಬರಬೇಕು ಎಂದು ಹೇಳಿದರು.
ಮೊನ್ನೆ ಈ ವೇದಿಕೆ ಮೇಲಿದ್ದಂತ ಎಲ್ಲ ಶ್ರೀಗಳು ಮತ್ತು ಸಿದ್ದೇಶ್ವರ ಮಹಾರಾಜ್ ಕಿ ಜೈ, ಮಾಳಿಂಗ್ರೆ ಮಹಾರಾಜ್ ಕಿ ಜೈ, ತಾಯಿ ಲಕ್ಷ್ಮೀ ಮಾತಾ ಕಿ ಜೈ. ಸಾಂಬದೇ ನಮ ಪಾರ್ವತೇಶ್ವರ, ಹರ ಹರ ಮಹಾದೇವ್.
ಸರ್, ಈ ಕಡೆ ನೋಡಿ.
ಇನ್ನೊಂದ್ಸಲ ತಗೋ, ಅದಕ್ಕೆ ಕೈದಾಗ ಹಿಡ್ದೆ.
ಅಷ್ಟೇ ಕಡೆ.
ನೋಡಿ ಕಡೆ. ಹಾ, ಬೋಲೆ.
ಸರ್, ಎಲ್ಲೋ ಸರಿ ಮಾಡ್ರಿ ನೀವು.
ಇಲ್ಲಿ ನೋಡ್ರಿ ಸರ್.
ಇಲ್ಲಿ ನೋಡತ್ತ.
ಇನ್ನೂರು ಈ ವೇದಿಕೆ ಮೇಲೆ ಹೆಸರಂತ ನಮ್ಮ ಭಾಗದ ಇನ್ನೂರು ಶ್ರೀ ಶಂಕರ್
ಫೇಸ್ಬುಕ್ ಅಪ್ಲೋಡ್ ಆಗ್ಯದ ನಮ್ಮ. ಓಹೋ.
ಪಕ್ಷದ ಗ್ರಾಮೀಣ ಮಂಡಲ ಅಧ್ಯಕ್ಷರಂತ ಗಂಗಗೌಡ ಪಾಟೀಲ್ ಅವರಿಗೆ ನಮ್ಮ ಭೂ ನ್ಯಾಯ ಮಂಡಳಿಯ ಸದಸ್ಯರಂತ ಶಿವಗುತ್ತಿಯವರವರು ಬಂದು ಸನ್ಮಾನಿಸಬೇಕೆಂದು ಕೋರುತ್ತೇನೆ.
ತಮ್ಮನ್ನ ಕಳ್ಸೋದ್ರ ಹಂಗೆ ಕಳ್ಸಿ.
ಮಹಾರಾಜ್ ಕಿ ಜೈ, ಮಹೇಂದ್ರ ಮಹಾರಾಜ್ ಕಿ ಜೈ, ಕಲ್ಯಾಣಲಿಂಗೇಶ್ವರ ಮಹಾರಾಜ್ ಕಿ ಜೈ.
Wait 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 wait.
Sir sir.
Smile ಅಣ್ಣ, ಸ್ಮೈಲ್ ಏನು ಜಾನಿ ಬೈ.
ಎಲ್ಲ ಹಾಕ ಟೈಮ್ ನಿಲ್ಸಂತಾರೆ ಜರ.
ಶ್ರೀಗಳ ದಿವ್ಯ ಸನ್ನದ್ಧಿಯಲ್ಲಿ ಈ ಮತಕ್ಷೇತ್ರದ ಅಭಿವೃದ್ಧಿ ಅಧಿಕಾರಿ ಅಂತ ಸನ್ಮಾನ್ಯ ಶ್ರೀ ಬಸವರಾಜ್ ಮತ್ತಿಮೂಡ ಅವರಿಗೆ ಈ ಗ್ರಾಮದ ವತಿಯಿಂದ ಮತ್ತು ಈ ಕುಸೂರು ಗ್ರಾಮ ಪಂಚಾಯತ್ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಪ್ರಮುಖರ ವತಿಯಿಂದ ಈಗಾಗಲೇ ಶ್ರೀಗಳು ಅವರಿಗೆ ಸನ್ಮಾನಿಸಲಿದ್ದಾರೆ ಮತ್ತು ಗ್ರಾಮದ ಮುಖಂಡರು ಕೂಡ ಸನ್ಮಾನಿಸಿದ್ದಾರೆ.
ಸರ್.
ಅವರಿಗೆ ಇನ್ನೂ ಮುಂಬರುವ ದಿನಗಳಲ್ಲಿ ಈ ಗಣೇಶ ಸಿದ್ದೇಶ್ವರ ಮತ್ತು ಶ್ರೀ ಮಹೇಂದ್ರ ಕಲ್ಯಾಣೇಶ್ವರ ಇನ್ನೂ ಈ ಮತಕ್ಷೇತ್ರಕ್ಕಾಗಿ ಶ್ರಮಿಸುವ ಎಂದು ಆ ದೇವರಲ್ಲಿ ನಾನು ವಿನಂತಿಸಿಕೊಳ್ಳ. ಬದುಕಲಿಕ್ಕೆ ಬಂದಂತ ಅವರು ಕೂಡ ನಮ್ಗಕ್ಕೆ ಮನಸ್ಸರಿದ್ದಾರ, ಅಲ್ಲೂ ಕೂಡ ಮಾಡಿದಾರ, ಇಲ್ಲೂ ಕೂಡ ಮಾಡಿದಾರ. ಇವತ್ತು ನಮ್ಮ ಕಣ್ಣೆದುರೇ ಕಾಣ್ತಿರೋ ಗಣೇಶ ಸಿದ್ದೇಶ್ವರ ಗುಡಿಗೆ ಹೋಗ್ಬೇಕಾದ್ರೆ ನಾವು ಇವತ್ತು ಜಾತ್ರೆದಾಗ ನಾವು ಮೊಳಕಾಲೇರಿಸಿ ಹೋಗ್ಬೇಕಾದಂತ ಪರಿಸ್ಥಿತಿ ಇತ್ತು. ಹಿಂದೆ ನಾನು ಈ ಗ್ರಾಮವನ್ನು, ಈ ಗ್ರಾಮದ ಮಗನಾಗಿ ಮೊಟ್ಟ ಮೊದಲನೇದಾಗಿ ನಾನು ಗಣೇಶ ಸಿದ್ದೇಶ್ವರ ಗುಡಿಗೆ ನಾನು ನನ್ನ ಅನುದಾನದಲ್ಲಿ ರಸ್ತೆ ನಿರ್ಮಾಣ ಮಾಡ್ತಿಂದ. ನಮಗೆಲ್ಲ ಬದುಕಬೇಕಾದ್ರೆ ಗಾಳಿ ಬೇಕು, ನೀರು ಬೇಕು. ಆದ್ರೂ ಕೂಡ ನೂರಾರು ಧರ್ಮಾಪುರ್, ನಂದೂರ್, ಕುಸೂರ್ ಮತ್ತು ನಮ್ಮ ಕಾಲನಿ ಮತ್ತು ನಮ್ಮ ಸಿದ್ದೇಶ್ವರ ಕಾಲನಿ ಎಲ್ಲರೂ ಕೂಡ ನೀರು ಇದು ಮತ್ತು ತಾಂತ್ರಿಕ ದೋಷ ಇತ್ತು ಗುರುಗಳೇ. ಇದು ಮಹಾನಗರ ಪಾಲಿಕೆಗೆ ಬರ್ತದ ಅಥವಾ ಗ್ರಾಮೀಣ ಜಲಜೀವನ್ ಮಿಷನ್ ತಂದಿರ, ಅದು ತಮಗೆ ಈ ಕುಸ್ಲೂರು ಗ್ರಾಮದ ಪರವಾಗಿ ಮತ್ತು ಈ ಕಾಲನಿ ಪರವಾಗಿ ತಮಗೆ ತುಂಬಾ ತುಂಬಾ ನಾನು ಧನ್ಯವಾದಗಳು ಹೇಳ್ತೇನೆ. ಇವತ್ತು.
ಇಲ್ಲಿ ನಮ್ಮ ಶಾಸಕರಲ್ಲಿ ಲಕ್ಷ್ಮೀ ದೇವಸ್ಥಾನಕ್ಕೆ 10 ಲಕ್ಷ ಕೊಟ್ಟಿದೆ, ಅದು ಕೂಡ ಪೂರ್ಣಗೊಂಡು ಉದ್ಘಾಟನೆ ಮಾಡ್ತಾ ಇದ್ದೀನಿ. ಈ ಗುಡಿ ಕೂಡ ಕಲ್ಲಂಗೇಶ್ವರ ಗುಡಿಗೂ ಸ್ವಲ್ಪ ಅನುದಾನ ಕೊಟ್ಟಿದೆ, ಅದು ಮತ್ತು ಹೈಮ್ಯಾಕ್ಸ್ ಮತ್ತು ಆರೋಪೆಂಟ್ ಜನರ ಬೇಡಿಕೆ ಇತ್ತು, ಅದು ಈಗಾಗಲೇ ಕೊಟ್ಟಿದ್ದೀನಿ. ಅದ್ರ ಜೊತೆಯಲ್ಲಿ ಇವತ್ತು ಬಹಳ ದಿನದ ಬೇಡಿಕೆ ಆದಂಥ ಕುಸ್ನೂರು ಗ್ರಾಮದ ಎಲ್ಲ ಹಿರಿಯರು ಲಕ್ಷ್ಮೀ ದೇವಸ್ಥಾನ ಕಂಪ್ಲೀಟ್ ಆಗಿ ಉದ್ಘಾಟನೆ ಆಗಬೇಕು ಅಂತಕ್ಕಂಥದ್ದು. ಇವತ್ತೆಲ್ಲರೂ ನೇತೃತ್ವ, ಪರಮ ಪೂಜೆಗಳ ನೇತೃತ್ವದ ಗ್ರಾಮದ ಎಲ್ಲ ಹಿರಿಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ಗ್ರಾಮದ ಎಲ್ಲ ಹಿರಿಯರ ಜೊತೆಯಾಗಿ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದ್ರ ಜೊತೆಲಿ ಇವತ್ತು ಕಮಲಾಪುರ ಸೈಡ್ನಲ್ಲಿ ಅನೇಕ ತಾಂಡದಲ್ಲಿ ಕಾರ್ಯಕ್ರಮ ಇರೋದ್ರಿಂದ ಪಟ್ವಾದ ಗ್ರಾಮ ಸೇವಲಾಲ್ ಗುಡಿ ಕೂಡ 1 ಕೋಟಿ 80 ಲಕ್ಷ ಕೊಟ್ಟಿದ್ದೀನಿ. ಅದು ಕೂಡ ಗುದ್ಲಿ ಪೂಜೆ ಮಾಡ್ತಾ ಇದ್ದೇನೆ. ಅದು ಸೇವಲಾಲ್ ಗುಡಿ ಹತ್ತಿರ ಬಹಳಷ್ಟು ದಿನಗಳ ಬೇಡಿಕೆ ಇತ್ತು, ಅದು ಕೂಡ ಇನ್ನೊಂದು ಗಂಟೆದಲ್ಲಿ ಕೂಡ ನಾನು ಗುದ್ಲಿ ಪೂಜೆ ಮಾಡೋದಕ್ಕೆ. ಅದ್ರ ಜೊತೆ ಅನೇಕ ಬೇರೆ ಬೇರೆ ಕಾರ್ಯಕ್ರಮ ಕ್ಷೇತ್ರದಲ್ಲಿ ಕೂಡ ಕಮಲಾಪುರ ಸೈಡ್ ಹೋಗ್ತಾ ಇದ್ದೀನಿ. ಸೋಲ್ಗುತ್ತಿ ತಾಂಡ ಆಗಿರ್ಬೋದು, ಕಲ್ಪುರ ತಾಂಡ ಆಗಿರ್ಬೋದು, ಪಟ್ವಾದ ತಾಂಡ ಆಗಿರ್ಬೋದು, ಇನ್ನು ಬೇರೆ ಬೇರೆ ಕಾರ್ಯಕ್ರಮ ಆ ಕಡೆ ಹೊರಡ್ತಾ ಇದ್ದೀನಿ.
ಇದು ನಿಮ್ಮ ನ್ಯೂಸ್ 24 ಕನ್ನಡ ಟಿವಿ ಮಾಧ್ಯಮ, ನಿಮ್ಮ ಮನೆಯ ಮಾಧ್ಯಮ. ನಮ್ಮನ್ನು ಬೆಂಬಲಿಸಿ ಮತ್ತು ಬೆಳೆಸಿ. ಪ್ರತಿದಿನ ಪ್ರತಿಕ್ಷಣ ಸದಾ ನಿಮ್ಮೊಂದಿಗೆ.